ಎಲ್ರಿಗೂ ನಮಸ್ಕಾರ. ಇವತ್ತು ಹುಣ್ಣಿಮೆ ಇದ್ದಿದ್ದರಿಂದ ಬೇಗನೆ ಎದ್ದಿದ್ದೆ. ಯಾಕೆ ಅಂದರೆ ಪ್ರತಿ ಹುಣ್ಣಿಮೆಯಲ್ಲೂ ಸಹ ನಾನು ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಬೇಗನೆ ಎದ್ದು ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ನಂತರ ಹೊಸ್ತಿಲನ್ನೆಲ್ಲ ತೊಳೆದು ರಂಗೋಲಿನ ಹಾಕ್ಕೊಳ್ತೀನಿ. ಮನೆ ಮುಖ್ಯ ದ್ವಾರದ ಹೊಸ್ತಿಲು ಬಂದು ನಮಗೆ ಲಕ್ಷ್ಮೀ ಸಮಾನ ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ನಾವು ಹೊಸ್ತಿಲನ್ನ ತುಳಿದೇ ಇರೋ ರೀತಿ ಕಾಲು ದಾಟ್ಕೊಂಡು ಬರೋದು. ಅದೇ ಲಕ್ಷ್ಮಿನ ನಾವು ಬೆಳಗ್ಗೆ ಎದ್ದ ತಕ್ಷಣ ಮುಖ ತೊಳೆದೆ ಅಥವಾ ಸ್ನಾನ ಮಾಡದೆ ಮುಟ್ಟಬಾರ್ದು. ಸೊ ಅದಕ್ಕೋಸ್ಕರ ಪ್ರತಿನಿತ್ಯ ಯಾವಾಗ್ಲೂ ಆದಷ್ಟು ನಾನು ಸ್ನಾನ ಮಾಡಿಕೊಂಡೆ ಹೊಸ್ತಿಲು ಮುಂದೆ ಆಗಿರ್ಬೋದು ಅಥವಾ ತುಳಸಿ ಕಟ್ಟೆ ಮುಂದೆ ಇರ್ಬೋದು ಕ್ಲೀನ್ ಮಾಡಿ ರಂಗೋಲಿನ ಹಾಕ್ಕೊಳ್ತೀನಿ. ಇನ್ನು ಬೆಳಿಗ್ಗೆ ಫಸ್ಟ್ ಫ್ರೆಶ್ ಅಪ್ ಎಲ್ಲ ಆದಮೇಲೆ ಆಚೆ ಈ ರೀತಿಯಾಗೆಲ್ಲ ತುಳಸಿ ಕಟ್ಟೆ ಮತ್ತು ಹೊಸ್ತಿಲನ್ನೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕ್ಕೊಂಡ್ಮೇಲೆ ದೇವ್ರ ಮನೆ ಕೆಲಸ ಮಾಡ್ಕೊಳ್ತೀನಿ. ಇವತ್ತು ದೇವ್ರ ಪಾತ್ರೆ ಎಲ್ಲ ತೊಳೆಯೋದೇನಿರಲಿಲ್ಲ. ಯಾಕೆ ಅಂದರೆ ನಾನು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡೋ ದಿನ ದೇವ್ರ ಪಾತ್ರೆ ಎಲ್ಲ ತೊಳೆದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ತೀನಿ ಅಂದರೆ ಸಂಜೆ ಆಗ್ತಾ ಬಂದುಬಿಡುತ್ತೆ. ನಮ್ಮನೇಲಿ ದೇವ್ರ ಪಾತ್ರೆಗಳು ಬೇರೆ ಜಾಸ್ತಿ ಇರೋದ್ರಿಂದ ಸಮಯ ಸಾಲೋದಿಲ್ಲ. ಅದಕ್ಕೋಸ್ಕರ ಆ ದೇವ್ರ ಪಾತ್ರೆ ಏನು ತೊಳಿದೆ, ಬರೀ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಬೇಕಾಗಿರುವಂತಹ ಪೂಜೆ ಪಾತ್ರೆಗಳೇನಿದೆ ಅದನ್ನು ಮಾತ್ರ ತೊಳೆದು ದೇವ್ರ ಮನೆಗೆಲ್ಲ ಹೂವನ್ನೆಲ್ಲ ಹಾಕಿ ಅಲಂಕಾರ ಮಾಡಿಕೊಂಡು ಕ್ಲೀನ್ ಮಾಡಿ ಇವಾಗ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಬೇಕಾಗಿರುವಂತಹ ಕಳಶನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಕಳಶದ ಚೊಂಬಿಗೆ ಅಂದರೆ ತಾಮ್ರದ ಚೊಂಬಿಗೆ ಸ್ವಲ್ಪ ನೀರನ್ನು ಹಾಕಿ ಇಟ್ಕೊಂಡಿದ್ದೀನಿ. ಒಂದು ತೆಂಗಿನಕಾಯಿಗೆ ಅರಿಶಿನ ಹಚ್ಕೊಂಡು ಈ ರೀತಿ ಕುಂಕುಮದಿಂದ ಅಲಂಕಾರ ಮಾಡ್ಕೋಬೇಕು. ಕಾಯಿನ ಮೊದಲು ಚೆನ್ನಾಗಿ ತೊಳೆದ್ಬಿಟ್ಟು ಅದರಲ್ಲಿರುವಂತಹ ನಾರನ್ನೆಲ್ಲ ಸ್ವಲ್ಪ ತೆಗೆದು ಈ ರೀತಿ ಅರಿಶಿನ ಹಚ್ಚಿದ ಮೇಲೆ ತೆಂಗಿನಕಾಯಿನ ನಾವು ಕೆಳಗಡೆ ಇಡಬಾರ್ದು, ಯಾವುದಾದ್ರೂ ಒಂದು ತಟ್ಟೆಗೆ ಈ ರೀತಿಯಾಗಿ ಇಟ್ಕೋಬೇಕಾಗತ್ತೆ. ತುಂಬ ಜನ ನಾನು ಲಾಸ್ಟ್ ಟೈಮ್ ಈ ವಿಡಿಯೋ ಹಾಕಿದಾಗ ಒಂದು ಸ್ವಲ್ಪ ಜನ ಕಮೆಂಟ್ ಮಾಡಿದ್ರಿ, ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಹೇಗೆ ಮಾಡ್ತೀರಾ ಅಂತ. ಸೇಮ್ ನಾವು ಪುರೋಹಿತರನ್ನೆಲ್ಲ ಕರೆದು ಮಾಡಿದ್ರೆ ಯಾವ ಥರ ಮಾಡ್ತೀವಿ ಅದೇ ಥರನೇ ಮಾಡ್ಕೊಳ್ತೀವಿ. ಬಟ್ ಏನಂದರೆ ನವಗ್ರಹ ಪೂಜೆ ಒಂದು ಮಾಡಲ್ಲ ಅಷ್ಟೇ. ಕಳಸದ ಚೊಂಬಿಗೆ ಒಂದು ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಹಾಗೆ ಮೂರು ಗೋಡಂಬಿ, ಮೂರು ಬಾದಾಮಿ, ಮೂರು ಕ ಒಣ ಖರ್ಜೂರ, ಇದ್ರ ಜೊತೆಗೇ ಒಂದು ಸ್ವಲ್ಪ ಕಲ್ಸಕ್ಕರೆ, ಒಂದು ಐದು ರೂಪಾಯಿನ ಕಾಯಿನ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಐದು ವೀಳ್ಯದೆಲೆನ ಇಟ್ಟು ಅದ್ರ ಮೇಲ್ಗಡೆ ಈ ರೀತಿ ಕಳಸದ ಕಾಯಿನ ಇಟ್ಕೋಬೇಕು. ಈಗ ಕಳಶ ಎಲ್ಲ ರೆಡಿ ಆದಮೇಲೆ ನಮ್ಗೆ ಯಾವ ರೀತಿಯಾಗಿ ಬೇಕು ಆ ರೀತಿ ಹೂವಿಂದ ಅಲಂಕಾರ ಮಾಡಿ ಇಟ್ಕೊಂಡಿದ್ದೀನಿ.
ನಮ್ಮನೇಲಿ ದೇವ್ರ ಮನೆ ತುಂಬ ಚಿಕ್ಕದಿರೋದ್ರಿಂದ, ಜೊತೆಗೆ ನಾನು ಒಂದು ಲಕ್ಷ್ಮೀ ಕಳಶನೂ ಇಟ್ಟಿರೋದ್ರಿಂದ ಅಲ್ಲಿ ಎಕ್ಸ್ಟ್ರಾ ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿ ಅಥವಾ ಈ ರೀತಿ ಸತ್ಯನಾರಾಯಣ ಸ್ವಾಮಿ ಕಳಶ ಫೋಟೋ ಎಲ್ಲ ಇಟ್ಟು ಪೂಜೆ ಮಾಡೋದಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಯಾವಾಗಲೂ ಹಾಲಲ್ಲೇ ಈ ರೀತಿಯಾಗಿ ಪೂಜೆ ಮಾಡ್ಕೊಳ್ತೀನಿ. ಇನ್ನು ದೇವ್ರನ್ನ ಯಾವ ಕಡೆ ಕೂರಿಸ್ಬೇಕಂದ್ರೆ ಸೂರ್ಯ ಮುಳುಗೋ ಕಡೆ ಒಂದು ಬಿಟ್ಟು ನೀವು ಯಾವ ಕಡೆನಾದರೂ ಕೂರಿಸ್ಕೋಬೋದು. ಯಾಕೆಂದರೆ ನಾವಿರೋ ಬಾಡಿಗೆ ಮನೆಯಲ್ಲೆಲ್ಲ ನಮಗೆ ಇದೇ ಥರ ಜಾಗ ಬೇಕು ಅಂತ ಹುಡುಕಿದ್ರೆ ಸಿಕ್ಕಲ್ಲ ಅಲ್ವಾ. ಅದಕ್ಕೋಸ್ಕರ ನನಗಿಲ್ಲಿ ಹೇಗೆ ಅನುಕೂಲ ಇರುತ್ತೆ ಆ ರೀತಿಯಾಗಿ ಒಂದು ಟೇಬಲ್ ಇಟ್ಟು ಟೇಬಲ್ ಮೇಲೆಲ್ಲ ನೀಟಾಗಿ ಒರೆಸ್ಕೊಂಡು ಮೇಲೆಲ್ಲ ರಂಗೋಲಿ ಹಾಕಿ ಈಗ ಒಂದು ಬಾಳೆದೆಲೆನ ಇಟ್ಕೊಂಡಿದ್ದೀನಿ. ಆ ಬಾಳೆದೆಲೆಗೆ ಸ್ವಲ್ಪ ಮೊದಲು ಅಕ್ಕಿನ ಹಾಕ್ಕೊಂಡು ಸತ್ಯನಾರಾಯಣ ಸ್ವಾಮಿ ಫೋಟೋ ಇಟ್ಟು ಈ ರೀತಿ ಹೂವನ್ನೆಲ್ಲ ಹಾಕಿ ಅಲಂಕಾರ ಮಾಡಿ ಮತ್ತು ಅದ್ರ ಮುಂದ್ಗಡೆ ಸ್ವಲ್ಪ ಅಕ್ಕಿನ ಹಾಕಿ ಕಳಶನ ಕೂರಿಸ್ಕೊಂಡಿದ್ದೀನಿ. ನಾನು ಅಭಿಷೇಕನೂ ಮಾಡೋದ್ರಿಂದ ಅಭಿಷೇಕಕ್ಕೆ ಬೇಕಾಗಿರುವಂತಹ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಹಾಗೆ ಬಾಳೆಹಣ್ಣು, ಗೋಡಂಬಿ ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಲಕ್ಷ್ಮೀ ವಿಗ್ರಹ ಮತ್ತು ಸತ್ಯನಾರಾಯಣ ಸ್ವಾಮಿ ವಿಗ್ರಹ ಸಹ ನಮ್ಮ ಮನೆಯಲ್ಲಿದೆ, ಅದನ್ನು ಸಹ ದೇವ್ರ ಮುಂದೆ ಎಲ್ಲ ಇಟ್ಟಿದ್ದೀನಿ. ಇನ್ನು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಕೊನೆಯದಾಗಿ ನಾನಿಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಮುಖ್ಯವಾಗಿ ಬೇಕಾಗಿರುವಂತಹ ಸಜ್ಜಿಗೆನ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಣಲೆಗೆ ತುಪ್ಪ ಹಾಕ್ಕೊಂಡು ಗೋಡಂಬಿ ದ್ರಾಕ್ಷಿ ಹಾಕಿ ಫ್ರೈ ಮಾಡಿ ಇದಕ್ಕಿವಾಗ ಒಂದು ಸ್ವಲ್ಪ ರವೆನ ಹಾಕಿ ರವೆನ ಸಹ ಘಮ ಬರೋವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ನೀವೆಲ್ಲ ಹೇಗೆ ಸಜ್ಜಿಗೆ ಮಾಡ್ತೀರಾ ಸೇಮ್ ಅದೇ ಮೆಥಡಲ್ಲೇ ನಾನು ಮಾಡ್ತಾಯಿದ್ದೀನಿ. ಅದಕ್ಕೆ ಯಾವ ಕಪ್ಪಲ್ಲಿ ನಾವು ರವೆನ ತೊಗೊಂಡಿರ್ತೀವಿ ಅದೇ ಕಪ್ ಅಳತೆಯಲ್ಲಿ ಸಕ್ಕರೆನ ಹಾಕ್ಕೊಂಡು ಇದಕ್ಕೆ ಇವಾಗ ಚೆನ್ನಾಗಿ ಬಿಸಿಯಾಗಿರುವಂತಹ ಎರಡು ಕಪ್ ಆಗುವಷ್ಟು ಹಾಲನ್ನು ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಗಟ್ಟಿ ಆದಮೇಲೆ ಒಂದು ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ ಹಾಕ್ಕೊಂಡು ಮತ್ತೆ ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿಯಾಗಿ ಒಂದು ಐದು ನಿಮಿಷ ಮುಚ್ಚಿಟ್ಟರೆ ಆಯಿತು.
ಪೂಜೆಗೆ ಬೇಕಾಗಿರುವಂತಹ
ನೈವೇದ್ಯ ರೆಡಿ ಆಗುತ್ತೆ. ಏನಂದರೆ ನಾವು ಮಾಮೂಲಿ ಟೈಮಲ್ಲಿ ಈ ರೀತಿ ಸಜ್ಜಿಗೆ ಮಾಡಿದಾಗ ಈ ಒಂದು ಟೇಸ್ಟ್ ಆಗಲಿ ಟೆಕ್ಸ್ಚರ್ ಆಗಲಿ ಬರಲ್ಲ. ಅದೇ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಮಾಡ್ತಾಯಿದ್ದೀವಿ ಅಂತ ಅಂದಾಗ ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಾಗುತ್ತೆ. ಜೊತೆಗೆ ಆ ಘಮನೂ ಸಹ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆಲೆಲ್ಲ ತಿಂದರೆ ಯಾವ ಥರ ಘಮ ಬರುತ್ತೆ ಅದೇ ರೀತಿಯೇ ಬರ್ತಿರುತ್ತೆ. ಬೆಳಿಗ್ಗೆನೇ ಎದ್ದ ತಕ್ಷಣ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸಿ ಹೋಗಿರ್ತಾರೆ. ಬಟ್ ಏನಂದರೆ ಪೂಜೆ ದಿನ ಮಾತ್ರ ನಾನಿಲ್ಲಿ ಮತ್ತೆ ಒಂದು ಸಲ ಕಸ ಎಲ್ಲ ಗುಡಿಸ್ಕೊಂಡು ಎಲ್ಲ ನೆಲನೆಲ್ಲ ಒರೆಸಿ ಕ್ಲೀನ್ ಮಾಡ್ಕೊಳ್ತೀನಿ. ಯಾಕೆ ಅಂದರೆ ನಮ್ಮ ಮನೇಲಿ ಪೂಜೆ ಕೆಲಸಗಳು ಜಾಸ್ತಿ ಇರೋದ್ರಿಂದ ಮತ್ತು ನಾನು ಒಂದು ಸಲ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆನ ಮಾಡ್ಕೊಳ್ತೀನಿ. ಮೊದಲು ದೇವ್ರ ಮನೇಲಿ ಪೂಜೆನ ಮುಗಿಸ್ಕೊಂಡು ನಂತರ ಸತ್ಯನಾರಾಯಣ ಸ್ವಾಮಿ ಫೋಟೋಗೆ ಪೂಜೆನ ಮಾಡ್ಕೋಬೇಕು. ಯಾವಾಗಲೂ ನಾವು ಯಾವುದೇ ದೇವ್ರನ್ನ ಪೂಜೆ ಮಾಡಬೇಕಾದ್ರೂ ಫಸ್ಟು ಮನೆ ದೇವ್ರನ್ನ ನೆನಪಿಸ್ಕೊಂಡು ಮನೇಲಿ ಅಂದರೆ ದೇವ್ರ ಮನೇಲಿ ಪೂಜೆನ ಮಾಡಿ ನಂತರ ನಾವು ಎಕ್ಸ್ಟ್ರಾ ಪೂಜೆ ಏನು ಮಾಡ್ತೀವಿ ಅಲ್ಲಿ ಪೂಜೆನ ಮಾಡ್ಕೋಬೇಕು. ಹಾಗಾಗಿ ನಾನು ಸಹ ಮೊದಲು ದೇವ್ರ ಮನೇಲಿ ಪೂಜೆನೆಲ್ಲ ಮುಗಿಸ್ಕೊಂಡು ಈಗ ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ.
ಫೋಟೋಗೆ ಕಳಶಕ್ಕೆ ಎಲ್ಲ ಪೂಜೆ ಎಲ್ಲ ಮುಗಿಸಿದ ಮೇಲೆ, ಅಂದರೆ ಆರತಿ, ಗಂಧದ ಕಡ್ಡಿ, ಧೂಪ ಎಲ್ಲ ತೋರಿಸಿದ ಮೇಲೆ ಕೈಯಲ್ಲಿ ಸ್ವಲ್ಪ ಅಕ್ಷತೆ ಹೂವನ್ನು ಇಟ್ಕೊಂಡು ನಿಮ್ಗೇನು ಸಂಕಲ್ಪ ಇರುತ್ತೆ ಅದನ್ನು ಬೇಡಿಕೊಂಡು ಸತ್ಯನಾರಾಯಣ ಸ್ವಾಮಿ ಫೋಟೋಗೆ ಹಾಕೋಬೇಕು. ನಂತರ ಈ ರೀತಿ ಒಂದು ಪುಸ್ತಕ ಸಿಗುತ್ತೆ, ಶ್ರೀ ಸತ್ಯನಾರಾಯಣ ವ್ರತ ಪುಸ್ತಕ ಅಂತ. ಇದರಲ್ಲೇ ಇರುತ್ತೆ ನಿಮಗೆ ಯಾವುದನ್ನು ಫಸ್ಟ್ ಮಾಡಬೇಕು, ಯಾವ ಪೂಜೆ ಎಲ್ಲ ಮಾಡಬೇಕಂತ. ಮೊದಲಿಗೆ ನಾವು ಏನೇ ಪೂಜೆ ಮಾಡೋದಿದ್ರೂ ಗಣೇಶನಿಗೇ ಪೂಜೆ ಮಾಡಬೇಕಲ್ವ, ಅದಕ್ಕೋಸ್ಕರ ಮೊದಲು ಗಣೇಶನಿಗೆ ಪೂಜೆ ಹಾಗೆ ಪುಷ್ಪಾರ್ಚನೆ ಎಲ್ಲ ಮಾಡಿಕೊಂಡು ನಂತರ ನಾವು ಕಳಶ ಸ್ಥಾಪನೆ ಮಾಡ್ಕೋಬೇಕು. ಪ್ರತಿಯೊಂದು ಸಹ ಇದೇ ಪುಸ್ತಕದಲ್ಲೇ ಇರುತ್ತೆ. ಅದೇ ರೀತಿಯೇ ನಾವು ಸಹ ಅದನ್ನು ಓದ್ಕೊಂಡು ಪೂಜೆ ಮಾಡ್ಕೋಬೋದು. ಮೊದಲನೇ ಸಲ ಮಾಡೋರಿಗೆ ಸ್ವಲ್ಪ ಕಸಿವಿಸಿ ಆಗುತ್ತೆ, ನಂತರ ನಿಮಗೆ ಅರ್ಥ ಆಗಿಬಿಡುತ್ತೆ ಹೇಗೆ ಮಾಡಬೇಕು ಅಂತೆಲ್ಲ. ಆ ಅಭಿಷೇಕನೂ ಅಷ್ಟೇ, ನಮ್ಮ ಮನೇಲಿ ನಾರ್ಮಲಾಗಿ ಅಮಾವಾಸ್ಯೆಗಳಲ್ಲಿ ಎಲ್ಲ ವಿಗ್ರಹಗಳಿಗೂ ಅಭಿಷೇಕ ಮಾಡ್ತಾ ಇರ್ತೀವಿ. ಆದರೂ ಸಹ ಸತ್ಯನಾರಾಯಣ ಸ್ವಾಮಿ ಪೂಜೆ ದಿನ ಸತ್ಯನಾರಾಯಣ ಸ್ವಾಮಿ ಹಾಗೆ ಲಕ್ಷ್ಮಿ ಎರಡನ್ನೂ ಸಹ ಇಟ್ಬಿಟ್ಟು ಈ ರೀತಿ ಅಭಿಷೇಕನ ಮಾಡ್ಕೊಳ್ತೀವಿ. ಮೊದಲಿಗೆ ಹಾಲು, ಮೊಸರು, ತುಪ್ಪ ಹಾಗೆ ಸಕ್ಕರೆ, ಜೇನುತುಪ್ಪ, ನಂತರ ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿ ಪೂಜೆ ಮಾಡ್ಕೊಳ್ಳೋದು. ಅಭಿಷೇಕ ಮಾಡಬೇಕಾದ್ರೂ ಅಷ್ಟೇ ಅದರಲ್ಲೇ ಮಂತ್ರಗಳಿರುತ್ತೆ, ಯಾವುದನ್ನು ಫಸ್ಟ್ ಹಾಕಬೇಕು, ಅದಕ್ಕೆ ಏನು ಮಂತ್ರ ಹೇಳಬೇಕಂತ. ಅಂದರೆ ಹಾಲನ್ನು ಹಾಕ್ತಾಯಿದ್ದೀವಿ ಅಂದರೆ ಅದಕ್ಕೆ ಏನು ಮಂತ್ರ ಹೇಳಬೇಕಂತೆಲ್ಲ ಅದರಲ್ಲೇ ಇರುತ್ತೆ. ಅದೇ ರೀತಿಯೇ ಮಂತ್ರ ಹೇಳ್ಕೊಳ್ತಾ ಅಭಿಷೇಕ ಮಾಡೋದು ಅಷ್ಟೇ. ಅಭಿಷೇಕ ಎಲ್ಲ ಮಾಡಿದ್ಮೇಲೆ ಮತ್ತೆ ಒಂದು ಸಲ ವಿಗ್ರಹಗಳಿಗೆಲ್ಲ ಈ ರೀತಿಯಾಗಿ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡು ಆ ಅಭಿಷೇಕದನ್ನೆಲ್ಲ ನೀಟಾಗಿ ಮತ್ತೆ ಒಂದು ಸಲ ತೆಗೆದು ಅದನ್ನೆಲ್ಲ ತೊಳೆದು ದೇವ್ರ ಮುಂದೆ ಇಟ್ಟು ಹೂವನ್ನು ಹಾಕಿ ಅಲಂಕಾರ ಮಾಡ್ಕೋಬೇಕು. ನಮ್ಮನೇಲಿ ಗಣೇಶ ವಿಗ್ರಹ ಇರೋದ್ರಿಂದ ನಾನು ಗಣೇಶನಿಗೆ ಹಾಗೆಯೇ ಪುಷ್ಪಾರ್ಚನೆ ಎಲ್ಲ ಮಾಡ್ಕೊಂಡಿದ್ದೀನಿ. ಗಣೇಶ ವಿಗ್ರಹ ಇಲ್ಲದೆ ಇರೋರು ಫೋಟೋ ಇಡ್ಬೋದು ಅಥವಾ ಸಗಣಿಲೂ ಸಹ ಗಣೇಶನ ಮಾಡಿ ಇಟ್ಕೊಂಡು ಪೂಜೆ ಮಾಡ್ಬೋದು. ಹಾಗೆ ಸತ್ಯನಾರಾಯಣ ಸ್ವಾಮಿ ವಿಗ್ರಹ, ಲಕ್ಷ್ಮೀ ವಿಗ್ರಹ ಇಲ್ಲ ಅಂತ ಅಂದರೆ ಹಾಗೆಯೇ ಅಭಿಷೇಕ ಮಾಡದೆ ನೀವು ಪೂಜೆನೂ ಸಹ ಮಾಡ್ಕೋಬೋದು. ನಮ್ಮನೇಲಿ ಇದೆ, ಹಾಗಾಗಿ ನಾನು ಅಭಿಷೇಕ ಎಲ್ಲ ಮಾಡಿಕೊಂಡು ಪೂಜೆ ಮಾಡ್ತೀನಿ. ಎಲ್ಲ ಪೂಜೆಗಳನ್ನ ಮುಗಿಸಿ ಲಕ್ಷ್ಮಿ ಅಷ್ಟೋತ್ತರ ಎಲ್ಲ ಓದಿದ ಮೇಲೆ ಕೊನೆಯದಾಗಿ ನಾವು ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತ ಕಥೆ ಏನಿರುತ್ತೆ ಅದನ್ನು ಓದಬೇಕು. ಅಂದರೆ ಅದರಲ್ಲೇ ಇರುತ್ತೆ ಮೊದಲನೇ ಅಧ್ಯಾಯ, ಎರಡನೇ ಅಧ್ಯಾಯ ಅಂತೆಲ್ಲ. ಪ್ರತಿಯೊಂದು ಅಧ್ಯಾಯನ ಓದಿ ಮುಗಿಸಿದ ಮೇಲೆ ಸ್ವಾಮಿಗೆ ಪೂಜೆ ಮಾಡಿ ಆರತಿ ಮಾಡಿ ನಂತರ ಎರಡನೇ ಅಧ್ಯಾಯ ಅಥವಾ ಮೂರನೇ ಅಧ್ಯಾಯ ಇರುತ್ತಲ್ಲ ಅದನ್ನು ಸ್ಟಾರ್ಟ್ ಮಾಡಿಕೊಂಡು ಹೋಗಬೇಕು. ಈ ಬುಕ್ಕನ್ನು ತಗೊಂಡು ನಾನು ಸುಮಾರು ಒಂದು ಹತ್ತು ಹನ್ನೆರಡು ವರ್ಷನೇ ಆಗ್ತಾ ಬಂತು. ಎಲ್ಲ ಬುಕ್ ಸ್ಟೋರ್ಗಳಲ್ಲೂ ಸಹ ಶ್ರೀ ಸತ್ಯನಾರಾಯಣ ವ್ರತ ಕಥೆ ಬುಕ್ ಕೊಡಿ ಅಂದರೆ ಕೊಡ್ತಾರೆ. ಇನ್ನು ಕತೆ ಎಲ್ಲ ಓದಿ ಮುಗಿಸಿದ ಮೇಲೆ ಮತ್ತೆ ಒಂದು ಸಲ ಪೂಜೆ ಎಲ್ಲ ಮಾಡಿ ಧೂಪ ದೀಪ ಆರತಿ ಎಲ್ಲನೂ ಸಹ ಮಾಡ್ಕೋಬೇಕು. ಇದನ್ನೆಲ್ಲ ಮಾಡಿ ಮುಗಿಸ್ಕೊಂಡು ಕೊನೆಯದಾಗಿ ಕೈಯಲ್ಲಿ ಸ್ವಲ್ಪ ಅಕ್ಷತೆ ಹೂವನ್ನು ಹಿಡಿದು ನಮ್ಮ ಸಂಕಲ್ಪ ಏನಿರುತ್ತೆ ಮತ್ತು ನಮ್ಮ ಏನು ದೇವ್ರ ಹತ್ರ ಬೇಡ್ಕೊಬೇಕು ಅಂದ್ಕೊಂಡಿರ್ತೀವಿ ಅದನ್ನೆಲ್ಲ ಬೇಡಿ ಕಳಶಕ್ಕೆ ಹಾಗೆ ಸತ್ಯನಾರಾಯಣ ಸ್ವಾಮಿ ಫೋಟೋಗೆ ಹಾಕಿ ಐದು ಅಥವಾ ಒಂಬತ್ತು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡ್ಕೋಬೇಕು. ಜೊತೆಗೆ ಇನ್ನೊಂದೇನೆಂದರೆ, ಪೂಜೆ ಎಲ್ಲ ಮಾಡಿ ಮುಗಿಸಿದ ಮೇಲೆ ಕೊನೆಯದಾಗಿ ಪ್ರಸಾದನ ಸ್ವೀಕರಿಸಿ ನಂತರ ದೇವರಿಗೆ ಆರತಿನ ಮಾಡಬೇಕು. ನಾವು ಮಾಡಿರೋ ಪೂಜಾ ಫಲ ಪೂರ್ತಿಯಾಗಿ ಸಿಗಬೇಕು ಅಂತ ಅಂದರೆ ನೀವು ಬೆಳಗ್ಗೆಯಿಂದ ಎಷ್ಟು ಸಂಜೆ ತನಕ ಮಾಡಿದ್ರೂ ಸಹ ಕೊನೆಯದಾಗಿ ಆ ಪ್ರಸಾದನ ಸ್ವೀಕರಿಸಿದ್ರೆ ಮಾತ್ರನೇ ನಮಗೆ ಪೂರ್ಣ ಫಲ ಸಿಗೋದು, ಹಾಗೆ ದೇವ್ರಿಗೂ ಸಹ ತೃಪ್ತಿ ಆಗೋದು ಅಂತ ಹೇಳ್ತಾರೆ. ಹಾಗಾಗಿ ಪ್ರಸಾದನ ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ಸ್ವೀಕರಿಸಿ ನಂತರ ನೀವು ದೇವರಿಗೆ ಆರತಿನ ಮಾಡ್ಕೋಬೇಕು. ಇನ್ನು ದೇವ್ರಿಗೆ ಆರತಿ ಮಾಡೋದಕ್ಕೆ ಒಂದು ತಟ್ಟೆಗೆ ಅರಿಶಿನ, ಕುಂಕುಮ ಹಾಗೆ ವೀಳ್ಯದೆಲೆ, ತುಪ್ಪದ ಬತ್ತಿನ ಇಟ್ಟು ಆರತಿ ಮಾಡಿಕೊಂಡು ಆರತಿ ಮಾಡಿರುವಂತಹ ನೀರನ್ನು ಯಾರು ತುಳಿದೇ ಇರುವಂತಹ ಜಾಗಕ್ಕೆ ಹಾಕೋಬೇಕು. ಅಂದರೆ ನಾನಿಲ್ಲಿ ಗಿಡಕ್ಕೆ ಆರತಿ ಮಾಡಿರುವಂತಹ ನೀರನ್ನು ಹಾಕಿಬಿಡ್ತೀನಿ. ಇನ್ನು ತಿಂಡಿನೆಲ್ಲ ಮಾಡಿ ಮುಗಿಸ್ಕೊಂಡ್ಮೇಲೆ ನಾನು ಒಂದು ಸ್ಕ್ರೀನನ್ನು ತರಿಸ್ಕೊಂಡಿದ್ದೆ. ಅಂದರೆ ದೇವ್ರ ಮನೆಗೆ ಸ್ಕ್ರೀನ್ ಬೇಕಂತ ತರಿಸ್ಕೊಂಡಿದ್ದೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರದ್ದು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನಿಮಗೇನಾದರೂ ಬೇಕಿದ್ದರೆ ಚೆಕ್ಔಟ್ ಮಾಡ್ಬೋದು. ಇದ್ರದ್ದು ಪ್ರೈಸ್ ಬಂದು ಒನ್ ನೈಂಟಿ ಫೈವ್ ರುಪೀಸ್ ಅಷ್ಟೇ. ಬಟ್ ಕ್ವಾಲಿಟಿ ವೈಸ್ ಇರ್ಬೋದು, ಅದರದ್ದು ಕಲರ್ಸ್ ಇರ್ಬೋದು, ಎಲ್ಲ ತುಂಬಾ ಚೆನ್ನಾಗಿ ಬಂದಿತ್ತು. ಆ ದೇವ್ರ ಮನೆದಂದರೆ ಸ್ವಲ್ಪ ಬೇಗ ಕಪ್ಪಾಗಿಬಿಡುತ್ತಲ್ವ ಹೊಗೆ ಎಲ್ಲ ಕೂತ್ಕೊಂಡು, ಅದಕ್ಕೋಸ್ಕರ ನಾನಿಲ್ಲಿ ಬೇರೆ ಕಲರ್ನ ತಗೊಳ್ದೆ. ಈ ರೀತಿ ಬ್ಲ್ಯಾಕಲ್ಲಿರುವಂತಹ ಕಲರ್ನೇ ಸೆಲೆಕ್ಟ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಿತ್ತು. ಇದರಲ್ಲಿ ಬೇರೆ ಬೇರೆ ದೇವ್ರುಗಳದೆಲ್ಲ ಇದೆ, ಬಟ್ ನನಗೆ ಈ ರೀತಿ ಓಮ್ ಇರುವಂಥದ್ದೇ ಬೇಕು ಅಂತ ತಗೊಂಡೆ. ಇನ್ನು ಕೊರಿಯರ್ ಕವರ್ ಖಾಲಿ ಆಗಿದ್ದರಿಂದ ಎರಡು ದಿನದಿಂದ ಬಂದಿರುವಂತಹ ಆರ್ಡರ್ಸ್ನೆಲ್ಲ ಹಾಗೆ ಇಟ್ಕೊಂಡ್ಬಿಟ್ಟಿದ್ದೆ. ಸೊ ಅದನ್ನೆಲ್ಲ ಪ್ಯಾಕ್ ಮಾಡಿ ಕೊರಿಯರ್ ಅವ್ರಿಗೆ ಕೊಡೋದಿತ್ತು. ಹಾಗಾಗಿ ಮೊದಲು ಪ್ಯಾಕ್ ಮಾಡ್ಕೊಂಡ್ಬಿಟ್ರೆ ಬೇರೆ ಕೆಲಸಗಳನ್ನ ಮಾಡ್ಕೊಬೋದು ಅಂತ ಕೊರಿಯರ್ನೆಲ್ಲ ಪ್ಯಾಕ್ ಮಾಡಿ ಇದನ್ನು ಕೊರಿಯರ್ ಆಫೀಸ್ಗೆ ತಲುಪಿಸಿದ್ದಾಯಿತು. ಇನ್ನು ಒಂದಷ್ಟು ಮೆಂತ್ಯ ಪೌಡರ್ ಆಲ್ರೆಡಿ ಖಾಲಿ ಆಗ್ತಾ ಬಂದಿತ್ತು. ಸೊ ಹಾಗಾಗಿ ಅದನ್ನೆಲ್ಲ ರೆಡಿ ಮಾಡ್ಕೊಂಬಿಟ್ರೆ ಇನ್ನು ಸಂಜೆ ಬೇರೆ ಕೆಲಸಗಳಿಗೆ ಸುಲಭ ಆಗುತ್ತೆ ಅಂತ ಈ ಪೌಡರ್ಗೆ ಏನೇನು ಬೇಕೋ ಅದನ್ನೆಲ್ಲ ಹುರಿದು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಜನ ಕೇಳೋದೇನೆಂದರೆ ಇದಕ್ಕೆ ಯಾವುದೇ ರೀತಿಯಾದ ಪ್ರಿಸರ್ವೇಟಿವ್ ಆಗಲಿ, ಹಾಗೆ ಇನ್ನೂ ಕೆಲವೊಬ್ಬರು ಏನು ಕೇಳ್ತೀರಾ ಅಂತಂದರೆ ಇದಕ್ಕೆ ಟೇಸ್ಟಿಂಗ್ ಪೌಡರ್ ಆ್ಯಡ್ ಮಾಡ್ತೀರಾ ಅಂತ ಕೇಳಿದ್ದೀರಾ. ಖಂಡಿತವಾಗ್ಲೂ ಟೇಸ್ಟಿಂಗ್ ಪೌಡರ್ನ ಮುದ್ದೆಗೆ ಆ್ಯಡ್ ಮಾಡೋದಕ್ಕಾಗಲ್ಲ. ಹಾಗೆ ನಾವಂತೂ ಮಾಡೋದೇ ಇಲ್ಲ. ಯಾವುದೇ ಪ್ರಿಸರ್ವೇಟಿವ್ಸ್ ಆಗಲಿ ಅಥವಾ ಆರ್ಟಿಫಿಷಿಯಲ್ ಕಲ್ಲರ್ ಆಗಲಿ, ಇದಕ್ಕೆ ಟೇಸ್ಟಿಂಗ್ ಪೌಡ್ರ್ ಆಗಲಿ ಅದು ಯಾವುದೂ ಇರಲ್ಲ. ನ್ಯಾಚುರಲಾಗಿ ಸಿಗುವಂತಹ ಈ ಒಂದು ಪದಾರ್ಥಗಳೇನಿದೆ ಅದನ್ನು ಮಾತ್ರನೇ ಹಾಕಿ ಮಾಡೋದು. ಮೆಂತ್ಯ ಮುದ್ದೆಗೆ ರಾಗಿ ಹಾಕ್ತೀರಾ ಅಂತ ಕೇಳ್ತೀರಾ? ಹೌದು, ನಾವು ಮೆಂತ್ಯ ಮುದ್ದೆಗೆ ರಾಗಿ ಹಾಕ್ತೀವಿ. ಬಟ್ ಏನಂದರೆ ತುಂಬ ಜಾಸ್ತಿ ಹಾಕೋದಿಲ್ಲ. ಮೆಂತ್ಯ ಮುದ್ದೆ ಕಲ್ಲರು ಚೇಂಜ್ ಆಗುತ್ತೆ, ಹಾಗೆ ಆ ಮೆಂತ್ಯ ಫ್ಲೇವರ್ ಕಡಿಮೆ ಆಗುತ್ತೆ ಅಂತ ಯಾವ ಕ್ವಾಂಟಿಟಿಲಿ ಹಾಕಬೇಕು ನೋಡಿಕೊಂಡು, ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ರಾಗಿನ ಹಾಕ್ಕೊಳ್ತೀನಿ. ಇದ್ರ ಜೊತೆಗೆ ಕಪ್ಪು ಉದ್ದಿನ ಕಾಳು, ಗೋಧಿ ಹಾಗೆ ಕುಸ್ಲಕ್ಕಿ ಇದನ್ನೆಲ್ಲ ಹಾಕ್ತೀನಿ. ಮೊದಲೆಲ್ಲ ನಾರ್ಮಲ್ ಸಣ್ಣಕ್ಕಿನೇ ತಂದು ಹಾಕ್ತಾಯಿದ್ದೆ, ಅಂದರೆ ಸೋನಾ ಮಸೂರಿ ರೈಸ್ನೇ ಹಾಕ್ಕೊಳ್ತಾ ಇದ್ದೆ. ಬಟ್ ಕೆಲವೊಬ್ಬರು ಸಜೆಸ್ಟ್ ಮಾಡಿದ್ರಿ, ಇಲ್ಲ ಮೇಡಮ್ ಕುಸ್ಲಕ್ಕಿ ಹಾಕಿ ಚೆನ್ನಾಗಿರತ್ತೆ ಅಂತ. ಸೊ ಹಾಗಾಗಿ ನಿಮ್ಮ ಸಜೆಸ್ಟೇ ಓಕೆ ಅಂತ ಹೇಳಿ ನಾನು ಕುಸ್ಲಕ್ಕಿನ ಇವಾಗ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಆಲ್ಮೋಸ್ಟ್ ಈಗ ಒಂದು ಫೋ ತ್ರೀ ಫೋರ್ ಬ್ಯಾಚಿಂದನೂ ಸಹ ಕುಸ್ಲಕ್ಕಿನೇ ಯೂಸ್ ಮಾಡ್ತಾ ಇರೋದು. ಇದನ್ನೆಲ್ಲ ಹುರಿದ ಮೇಲೆ ಒಂದು ಬಿಳಿ ಬಟ್ಟೆಗೆ ಹಾಕಿ ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡ್ತೀನಿ. ಬಿಸಿ ಇರುವಾಗ ಮಿಲ್ಲಿಗೆ ತೊಗೊಂಡೋದ್ರೆ ಪುಡಿ ಮಾಡಿಸೋದಕ್ಕಾಗಲ್ಲ, ಮಿಷಿನ್ಗೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಇದನ್ನು ಪೂರ್ತಿ ತಣ್ಣಗಾಗೋದಕ್ಕೆ ಬಿಟ್ಟು ನಂತರ ಮಿಲ್ಗೋಗಿ ನಾವು ಇದನ್ನು ಪೌಡ್ರು ಮಾಡಿಸ್ಕೊಂಡು ಬರೋದು. ಈ ಮೆಂತ್ಯ ಪೌಡರ್ ಏನಾದರೂ ನಿಮಗೂ ಸಹ ಬೇಕಿದ್ದರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಕಾಲ್ ಮಾಡಿ ನೀವು ಆರ್ಡರ್ ಮಾಡ್ಕೋಬೋದು. ಇನ್ನು ಇಷ್ಟೆಲ್ಲ ಕೆಲಸ ಮಾಡಿ ಮುಗಿಸೋಷ್ಟರಲ್ಲಿ ಸಂಜೆ ಆಗ್ತಾ ಬಂದುಬಿಡ್ತು. ಪೂಜೆ ಮಾಡಿಕೊಂಡು ಇವತ್ತು ಮಧ್ಯಾಹ್ನ ಅಡುಗೆನೂ ಸಹ ಮಾಡಿರಲಿಲ್ಲ. ಹಾಗಾಗಿ ರಾತ್ರಿ ಅಡುಗೆ ಸ್ವಲ್ಪ ಚೆನ್ನಾಗಿರಲಿ, ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಹೇಳಿ ಚಪಾತಿ ಹಾಗೆ ಬದನೆಕಾಯಿ ಪಲ್ಯ ಜೊತೆಗೆ ಸ್ವಲ್ಪ ಪನ್ನೀರ್ ಟಿಕ್ಕನ ಮಾಡ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ನೀರನ್ನು ಸೇರಿಸಿ ಸಾಫ್ಟ್ ಆಗೋವರೆಗೂ ಹಿಟ್ಟನ್ನು ಕಲಸ್ಕೊಂಡು ಇದನ್ನು ಸೈಡಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಮಕ್ಕಳೆಲ್ಲ ತುಂಬ ಹಸಿವಾಗ್ತಾ ಇದೆ ಅಂತ ಕೇಳಿದರು. ಸ್ವಲ್ಪ ಕೆಲಸ ಜಾಸ್ತಿ ಇದ್ದಿದ್ದರಿಂದ ಮಕ್ಕಳು ಸ್ಕೂಲಿಂದ ಬಂದಾಗ ಏನು ಮಾಡ್ಕೊಡೋದಕ್ಕೂ ಆಗಿರಲಿಲ್ಲ. ಸೊ ಅದಕ್ಕೋಸ್ಕರ ಚಪಾತಿ ಬದನೆಕಾಯಿ ಪಲ್ಯ ಎಲ್ಲ ಮಾಡೋ ತನಕ ಲೇಟ್ ಆಗುತ್ತಲ್ವ, ಅದಕ್ಕೋಸ್ಕರ ಫಸ್ಟು ಪನ್ನೀರ್ ಟಿಕ್ಕನ ಮಾಡಿಕೊಟ್ಬಿಟ್ರೆ ತಿಂತಾ ಇರ್ತಾರೆ, ಅಷ್ಟರಲ್ಲಿ ಅಡುಗೆನ ಮಾಡ್ಕೋಬೋದು ಅಂತ ಪನ್ನೀರ್ ಟಿಕ್ಕ ಮಾಡೋದಕ್ಕೆ ಇಲ್ಲಿ ಪ್ರತಿಯೊಂದನ್ನು ಸಹ ತರಕಾರಿ ಕಟ್ ಮಾಡಿಟ್ಕೊಳ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ಹಾಗೆ ಈರುಳ್ಳಿನ ಈ ರೀತಿ ಸ್ವಲ್ಪ ದಪ್ಪನ ಕಟ್ ಮಾಡಿಕೊಂಡು ಪನ್ನೀರನ್ನ ಈ ರೀತಿ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿರುವಂತಹ ಪನ್ನೀರು, ಈರುಳ್ಳಿ ಹಾಗೆ ಕ್ಯಾಪ್ಸಿಕಮ್ನೆಲ್ಲ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಡ್ರೈ ಮಸಾಲಗಳನ್ನ ಸೇರಿಸ್ಕೋಬೇಕು. ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಇದಂದರೆ ಸ್ವಲ್ಪ ಖಾರ ಇರಲ್ಲ, ಹಾಗೆ ಕಲರ್ ಚೆನ್ನಾಗಿ ಬರುತ್ತೆ ಅಂತ ಕಾಶ್ಮೀರಿ ಚಿಲ್ಲಿ ಪೌಡರ್ನ ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಅಂದರೆ ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಪುಡಿ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ, ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ, ಹಾಗೆ ಒಂದು ಸ್ವಲ್ಪ ಪೆಪ್ಪರ್ ಪೌಡರ್ನ ಸಹ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಗಟ್ಟಿ ಇರುವಂತಹ ಮೊಸರು ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಈಗೆಲ್ಲ ಪನ್ನೀರ್ ಟಿಕ್ಕಾ ಮಸಾಲ ಅಂತಲೂ ಸಿಗುತ್ತೆ, ಅದನ್ನೆಲ್ಲ ಹಾಕ್ಕೊಂಡ್ರೆ ಈ ಬೇರೆ ಸ್ಪೈಸಸ್ ಪೌಡರ್ನೆಲ್ಲ ಸೇರಿಸೋ ಅವಶ್ಯಕತೆ ಇರಲ್ಲ. ಬಟ್ ಏನಂದರೆ ಮನೇಲೇ ಮಾಡ್ಕೊಳ್ತೀನಿ ಅಂದರೆ ಈ ರೀತಿ ಸ್ವಲ್ಪ ಬೇರೆ ಬೇರೆ ಪದಾರ್ಥಗಳನ್ನ ಮಸಾಲೆಗಳನ್ನ ಹಾಕಿ ಮಾಡ್ಕೋಬೇಕು. ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನು ಒಂದು ಹತ್ತು ನಿಮಿಷ ನೆನೆ ಹಾಕ್ಕೊಂಡಿದ್ದೀನಿ. ನೆನೆ ಹಾಕ್ಕೊಂಡು ಈ ರೀತಿ ಒಂದು ದೊಡ್ಡದಾಗಿರುವಂತಹ ಟೂತ್ ಪಿಕ್ ಸಿಗುತ್ತೆ, ಆನ್ಲೈನಲ್ಲೆಲ್ಲ ಸಿಗುತ್ತೆ ಇವಾಗ. ಹಂಡ್ರೆಡ್ ಇರುತ್ತೆ, ಹಂಡ್ರೆಡ್ಗೆ ಸಿಕ್ಸ್ಟಿ ರುಪೀಸ್ ಸೆವೆಂಟಿ ರುಪೀಸ್ ಇರುತ್ತೆ. ಅದನ್ನು ಒಂದು ಅರ್ಧ ಗಂಟೆ ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ ಆ ಸ್ಟಿಕ್ನೆಲ್ಲ. ಇವಾಗ ಇದಕ್ಕೆ ಒಂದೊಂದೇ ಪನ್ನೀರ್ ಹಾಗೆ ಒಂದು ಈ ಈರುಳ್ಳಿ ಒಂದು ಕ್ಯಾಪ್ಸಿಕಮ್ನ ಹಾಕ್ಕೊಂಡು ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಹಾಕೋಬೇಕಂತ ಇಲ್ಲ, ನಮಗೆ ಹೇಗೆ ಯಾವ್ದು ಫಸ್ಟ್ ಹಾಕಿದ್ರೆ ಇಷ್ಟ ಆಗುತ್ತೆ, ಯಾವ ಥರ ಅರೇಂಜ್ ಮಾಡ್ಕೋಬೇಕು ಆ ರೀತಿಯಾಗಿ ಮಾಡ್ಕೋಬೋದು. ನಾನಿಲ್ಲಿ ಟೋಟಲಾಗಿ ಒಂದು ಸ್ಟಿಕ್ಕಲ್ಲಿ ನಾಲ್ಕು ಪನ್ನೀರನ್ನ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕಿ ಡೈರೆಕ್ಟಾಗಿ ಈಗ ಫ್ರೈ ಮಾಡ್ಕೊಳ್ಳೋದಷ್ಟೇ. ಇದನ್ನು ಫ್ರೈ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಬದನೆಕಾಯಿ ಪಲ್ಯ ಮಾಡ್ಕೊಳ್ಳೋದಕ್ಕೆ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಗೆ ಒಂದು ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಒಂದು ಸ್ವಲ್ಪ ಸಾಸಿವೆ, ಕರಿಬೇವು, ಈರುಳ್ಳಿ ಇದನ್ನೆಲ್ಲ ಹಾಕಿ ಫ್ರೈ ಮಾಡಿಕೊಂಡು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಕಟ್ ಮಾಡಿರುವಂತಹ ಟೊಮೊಟೊನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ರೊಟ್ಟಿಗೆ ಚಪಾತಿಗೆ ಈ ಬದನೆಕಾಯಿ ಪಲ್ಯ ತುಂಬಾ ಚೆನ್ನಾಗಾಗುತ್ತೆ. ಟೊಮೆಟೊ ಎಲ್ಲ ಸಾಫ್ಟ್ ಆದಮೇಲೆ ಕಟ್ ಮಾಡಿರುವಂತಹ ಬದನೆಕಾಯಿನ ಹಾಕ್ಕೊಂಡು ಇದನ್ನು ಸ್ವಲ್ಪ ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಬದನೆಕಾಯಿ ಟೊಮೊಟೊಲಿರುವಂತಹ ನೀರಂಶ ಎಲ್ಲ ಬಿಟ್ಟು ಟೊಮೆಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆಗುತ್ತೆ, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಎರಡು ಸ್ಪೂನ್ ಆಗೋಷ್ಟು ಮನೇಲೇ ಮಾಡಿರುವಂತಹ ನಾನ್ ವೆಜ್ ಮಸಾಲ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಇದನ್ನು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಬದನೆಕಾಯಿ ಬೇಯೋದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ನೀರನ್ನು ಸೇರಿಸಿ ಇದನ್ನು ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಆಲ್ರೆಡಿ ಬದನೆಕಾಯಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಫ್ರೈ ಮಾಡಿರೋದ್ರಿಂದ ಫಿಫ್ಟಿ ಪರ್ಸೆಂಟ್ ಅದರಲ್ಲೇ ಬೆಂದೋಗಿರುತ್ತೆ. ಈಗ ಉಳಿದಿರೋ ಇನ್ನು ಫಿಫ್ಟಿ ಪರ್ಸೆಂಟ್ನ ಈ ರೀತಿ ಮಸಾಲೆಯಲ್ಲಿ ಬೇಯಿಸ್ಕೊಂಡ್ರೆ ಬದನೆಕಾಯಿ ಪಲ್ಯ ರುಚಿಯಾಗುತ್ತೆ. ಇದು ಬೇಯೋಷ್ಟರಲ್ಲಿ ಇಲ್ಲಿ ಪನ್ನೀರ್ ಟಿಕ್ಕನ ಮಾಡ್ಕೊಳ್ಳೋದಕ್ಕೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಗೆ ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಬೆಣ್ಣೆ ಎಲ್ಲ ಸ್ವಲ್ಪ ಬಿಸಿಯಾಗಿ ಕರಗಿದ ಮೇಲೆ ಇದಕ್ಕೆ ರೆಡಿ ಮಾಡಿರುವಂತಹ ಪನ್ನೀರ್ ಸ್ಟಿಕ್ಸ್ನ ಇಟ್ಕೋಬೇಕು. ತುಂಬ ಜಾಸ್ತಿ ಸ್ಟೌವ್ನ ಬಿಸಿ ಮಾಡ್ಕೊಳ್ಬಾರ್ದು, ಆಗ ಮೇಲೆಲ್ಲ ಪನ್ನೀರ್ ಬೆಂದೋಗುತ್ತೆ, ತರಕಾರಿ ಬೆಂದಿರಲ್ಲ. ಅದಕ್ಕೋಸ್ಕರ ಸ್ಟೌವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಆ ಪನ್ನೀರ್ನೆಲ್ಲ ಈ ರೀತಿಯಾಗಿ ಹಾಕಿ ನಾಲ್ಕು ಸೈಡು ಪನ್ನೀರು ಮತ್ತು ಈರುಳ್ಳಿ ಕ್ಯಾಪ್ಸಿಕಮ್ ಎಲ್ಲ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಈ ಕಡೆ ಬದನೆಕಾಯಿ ಪಲ್ಯನೂ ಸಹ ಚೆನ್ನಾಗಿ ಬೆಂದು ನೀರೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಕೊನೆಯದಾಗಿ ಇದಕ್ಕೆ ಒಂದು ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿನ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸ್ಟೌವ್ನ ಆಫ್ ಮಾಡಿಕೊಂಡ್ರೆ ಆಯಿತು, ಬದನೆಕಾಯಿ ಪಲ್ಯ ರೆಡಿ ಆಗೋಗುತ್ತೆ. ನೋಡಿ, ಬ ಈ ರೀತಿ ಕ ಪನ್ನೀರೆಲ್ಲ ಒಂದು ಸೈಡ್ ಬೆಂದ ಮೇಲೆ ಇನ್ನೊಂದು ಸೈಡ್ ಸಹ ಈ ರೀತಿಯಾಗಿ ಉಲ್ಟಾ ಮಾಡಿ ಬೇಯಿಸ್ಕೊಳ್ತಾ ಇದ್ದೀನಿ. ಸ್ಟೌವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡೋದ್ರಿಂದ ಆ ಪನ್ನೀರು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಸಪ್ಪೆ ಸಪ್ಪೆ ಅನಿಸಲ್ಲ, ಹಾಗೆ ಹಸಿ ವಾಸನೆಯೂ ಸಹ ಬರಲ್ಲ. ಇದೇ ರೀತಿ ನಾಲ್ಕು ಸೈಡು ಬೇಯಿಸ್ಕೊಂಡ್ರೆ ರೆಸ್ಟೋರೆಂಟಲ್ಲಿ ಹಾಗೆ ಹೋಟೆಲೆಲ್ಲ ತಿನ್ನುವಂತಹ ಪನ್ನೀರ್ ಟಿಕ್ಕಾ ಮನೇಲೇ ರೆಡಿ ಆಗುತ್ತೆ. ಇದನ್ನೆಲ್ಲ ರೆಡಿ ಮಾಡೋಷ್ಟರಲ್ಲಿ ಈ ಕಡೆ ಚಪಾತಿ ಹಿಟ್ಟು ಸಹ ಚೆನ್ನಾಗಿ ನೆಂದಿದೆ. ಇದನ್ನು ಈ ರೀತಿಯಾಗಿ ರೌಂಡಾಗಿ ಲಟ್ಟಿಸ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ಪನ್ನೀರೆಲ್ಲ ತಿಂದ ಮೇಲೆ ಎರಡೂವರೆ ಅಥವಾ ಮೂರು ಚಪಾತಿನೆಲ್ಲ ಯಾರೂ ತಿನ್ನಲ್ಲ, ಒಂದು ಅಥವಾ ಎರಡು ಚಪಾತಿ ಅಷ್ಟೇ ತಿನ್ನೋದು. ಇನ್ನು ಚಪಾತಿನೆಲ್ಲ ಲಟ್ಟಿಸ್ಕೊಂಡು ಮಾಡಿರುವಂತಹ ಪನ್ನೀರ್ನೆಲ್ಲ ಇಟ್ಕೊಂಡಿದ್ದೀನಿ. ನಾನು ಮಾಡಿದ ಊಟಕ್ಕಿಂತ ಮುಂಚೆನೇ ಕೊಡೋಣ ಅಂತ, ಬಟ್ ಎಲ್ಲರೂ ಊಟದ ಜೊತೆನೇ ಪ್ಲೇಟಿಂಗ್ ಮಾಡಿಕೊಟ್ರೆ ತಿಂತೀವಿ ಅಂತ ಇಷ್ಟಪಡ್ತಿದ್ರು. ಸೊ ಹಾಗಾಗಿ ಯಾವುದನ್ನು ಸಹ ಯಾರು ಮುಟ್ಟದೆ ಹಾಗೆ ಇಟ್ಟಿದ್ರು. ಸೊ ಈಗ ಪ್ಲೇಟಿಂಗ್ ಮಾಡ್ಕೊಳ್ಳೋದಕ್ಕೆ ಎರಡು ಚಪಾತಿ ಹಾಗೆ ಮಾಡಿರುವಂತಹ ಪನ್ನೀರ್ ಟಿಕ್ಕಾ ಒಂದು ಸ್ಟಿಕ್ಕನ್ನು ಇಟ್ಕೊಂಡು ಇದ್ರ ಜೊತೆಗೇ ಮನೇಲಿ ಮಾವಿನ ಹಣ್ಣಿತ್ತು, ಸೊ ಅದನ್ನು ಸಹ ಕಟ್ ಮಾಡಿಕೊಂಡು ಬದನೆಕಾಯಿ ಪಲ್ಯನ ಈ ರೀತಿಯಾಗಿ ಒಂದು ಬೌಲ್ಗೆ ಹಾಕಿಟ್ಕೊಂಡಿದ್ದೀನಿ. ಇದಿಷ್ಟು ನನ್ನ ಇವತ್ತಿನ ದಿನ ಆಗಿತ್ತು. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ನಾಳೆ ಮತ್ತೆ ಹೊಸ ವ್ಲಾಗ್ ಹೊಸ ಕಂಟೆಂಟ್ ಜೊತೆ ಸಿಗೋಣ.